ಹಳ್ಳಕ್ಕೆ ಬಿದ್ದು ಕಾಡಾನೆಯೊಂದು ಮೇಲೆ ಏಳಲಾಗದೆ ಪರದಾಡಿರುವ ಘಟನೆ Nanjangud ತಾಲೂಕಿನ Hanchipura ಗ್ರಾಮದಲ್ಲಿ ನಡೆದಿದೆ. Hanchipura ಗ್ರಾಮದ ಮಹದೇವಪ್ಪ ಎಂಬುವರ ಜಮೀನಿನಲ್ಲಿರುವ ಹಳ್ಳಕ್ಕೆ ಬಿದ್ದಿರುವ ಗಂಡಾನೆ ಮೇಲೆ ಬರಲಾಗದೆ ಪರದಾಡಿದೆ. ಇದನ್ನ ಕಂಡ ಸ್ಥಳೀಯ ರೈತರೊಬ್ಬರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ತಿಳಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು JCB ಯಂತ್ರದ ಮೂಲಕ ಹಳ್ಳ ತೆಗೆದು ಆನೆಯನ್ನ ಮೇಲಕ್ಕೆ ಬರುವಂತೆ ಮಾಡಿದ್ದಾರೆ. ಆಕ್ರೋಶಗೊಂಡಿರುವ ಕಾಡಾನೆ ಅಟ್ಟಾಡಿಸಿಕೊಂಡು ಬಂದಿದೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಕಾಡಾನೆಯನ್ನ ಕಾಡಿನತ್ತ ಓಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಹಾ ಹಾ, ಬಾ ಬಾ. ಹಾ, ಒಳ್ಳೆ ಒಳ್ಳೆ, ನಿಲ್ಸು ನಿಲ್ಸು. ಹೋಗಪ್ಪ ಮಾದೇಶ್ವರ, ಹೋಗಪ್ಪ ಅಂತ ತಿರ್ಕೊಂಡು ನನ್ನ ನೋಡಿ. ಹಾ, ಸಾಕು ನಿಲ್ಸು ಗುರು ಈಗ, ಸಾಕು ನಿಲ್ಸು ಗುರು ಈಗ. ಗಿಡದಿಕ್ ಹೋಯ್ತಿದೆ, ನಿಲ್ಸು ಮರ ನೀನು. ಅಲ್ಲಿ ನಿಂತಿರ ನಿಂತರ. ಶಿವ ಗಜೇಂದ್ರ ಒಳ್ಳೇದ್ ಮಾಡಪ್ಪ. ನಮ್ಮೂರ್ಗ ಆಯುಷ್ ಆರೋಗ್ಯ ಭಾಗ್ಯ ಕೊಟ್ಟು ಮಳೆ ಆಗಂಗ್ ಮಾಡಪ್ಪ.